ಧರ್ಮ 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 ಅಂತ ಇದು ಮಾಡ್ತಿರಲ್ಲ, Veerendra Heggade ಅವರು ಎಷ್ಟೋ ಜನಕ್ಕೆ ನಮಗೆ ನಮ್ಮಂಥವ್ರಿಗೆ ಎಷ್ಟೋ ಜನಕ್ಕೆ ಇದು ಕೊಟ್ಟಿದ್ದಾರೆ ಸರ್ ಅವರು. ಅಂಥವ್ರು ಹೋಗಿ ಅವರು ಹೆಣ್ಮಕ್ಳಿಗೆ ಒಂದು ಇದು ಮಾಡ್ತಾರೆ ಸರ್ ಅವರು. ಅಂಥವ್ರಿಗೆ ಇವಾಗ ನೀವು ಹೇಳ್ಕೊಂಡು ಇದು ಮಾಡ್ತಾ ಇದ್ದೀರಲ್ಲ ಸರ್, ಅಪಪ್ರಚಾರ ಮಾಡ್ತಾ ಇದ್ದೀರಲ್ಲ ಹೆಣ್ಮಕ್ಳಿಗೆ ಹಿಂಗೆ ಮಾಡಿದ್ರು ಅಂತ. ನಮ್ಮ ಎಷ್ಟೋ ಹೆಣ್ಮಕ್ಳಿಗೆ ಜೀವನ ಕೊಟ್ಟಿರೋ ಸರ್ ಅವರು. ಸ್ಕೂಲ್ಗೆ, ಸ್ಕಾಲರ್ಶಿಪ್ಗೆ, ಅದಕ್ಕೆ ಇದಕ್ಕೆ ಅಂತ ಇದು ಮಾಡಿ ನಮಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೆಯವರು, ಅಣ್ಣ ಒಂದಿರು, ನಮ್ಮ ರಿಲೇಷನ್ ಅವರು ಯಾವುದಕ್ಕೂ ಎಂಥದಕ್ಕೂ ಸಪೋರ್ಟ್ ಬರಲ್ಲ, ಅಂಥವ್ರು ನಮಗೆ ಸಪೋರ್ಟ್ ಕೊಟ್ಟು ಇದು ಮಾಡಿದ್ದಾರೆ ಸರ್. ಅಂಥವ್ರು ಇದರಲ್ಲಿ ನಮಗೆ ಇದು ಮಾಡ್ತಾರೆ. ಧರ್ಮ ಅಂತ ಒಂದು ಹೆಣ್ಮಗಳಿಗೆ ಇದು ಮಾಡಿದ್ರು ಅಂತ ಹೇಳಿದ್ರಲ್ಲ ಸರ್, ಎಷ್ಟೋ ಹೆಣ್ಮಕ್ಳಿಗೆ ಜೀವಂತ ಕೊಟ್ಟವ್ರು ಸರ್ ಅವರು. ಅವ್ರಿಗೆ ಅವ್ರ ಬಗ್ಗೆ ಹಿಂಗೆ ಮಾತಾಡ್ತಾ ಇದ್ದೀರಾ, ಅದಕ್ಕೆ ನಾವು ಬಂದಿದ್ದೀವಿ ಸರ್.
ಈಗ ರಾಜ್ಯಾದ್ಯಂತ ಮುಸ್ಲಿಂ ಸಮುದಾಯ ಆಗಿರ್ಬೋದು, ಕೆಲ ಮುಸ್ಲಿಂ ನಾಯಕರು, ಕೆಲ ಮುಸ್ಲಿಂ ಲೀಡರ್ಸ್ಗಳು ಅಪಪ್ರಚಾರ ಮಾಡ್ತಾ ಇದೆ ಧರ್ಮ ರಕ್ಷಣೆ ವಿರುದ್ಧ. ಈಗ ನೀವೊಬ್ರು ಮುಸ್ಲಿಂ ಮಹಿಳೆಯಾಗಿ ಅವ್ರಿಗೆ ಏನ್ ಹೇಳಿಕ್ಕೆ ಇಚ್ಛಪಡ್ತೀರಾ?
ನಮಗೆ ಇಷ್ಟೊಂದು ಸಪೋರ್ಟ್ ಮಾಡಿ ಇದು ಮಾಡ್ತಾ ಇದ್ದೀರಿಲ್ಲ ಅಲ್ಲ ಸರ್, ಅದಕ್ಕೆ ನಾವು ಅವ್ರಿಗೆ ಇದು ಮಾಡೋಕ್ಕೆ ಬಂದಿದ್ದೀವಿ ಸರ್. ನಾವೆಲ್ಲ ಅವ್ರ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳೋದಕ್ಕೆ ಬಂದಿದ್ದೀವಿ ಸರ್.
ಓಕೆ ಮೇಡಮ್, ತಾವೇನ್ ಹೇಳ್ತೀರಾ ಮೇಡಮ್?
Dharmasthala ಕ್ಕೆ ಯಾವ್ದೋ ಜಾತಿ, ಯಾವ್ದೋ ಮುಸ್ಲಿಮ್ಸ್ ಹಿಂದೂ ಏನು ಇಲ್ಲ, ನಾವೆಲ್ಲ ಒಂದೇ ಇದ್ದೀವಿ ಅಂತ ಸಪೋರ್ಟ್ ಮಾಡಕ್ಕೆ ಅಷ್ಟೇ ಬಂದಿದ್ದೀವಿ ಸರ್.
ಮುಸ್ಲಿಂ ಕೆಲವು ಸಮುದಾಯ ಜಗಳ ಆಗ್ತಾ ಇದೆ, ಹಿಂದೂ ಮುಸ್ಲಿಂ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ.
ಅಂತ ಏನಿಲ್ಲ ಸರ್, ನಾವೆಲ್ಲ ಒಂದೇನೆ, ರಕ್ತನೂ ಒಂದೇ, ನಾವು ಮುಸ್ಲಿಮ್ಸ್ ಹಿಂದೂ ಎಲ್ಲ ಒಂದೇ, ನಾವು ನಂಬ್ತೀವಿ ಅಷ್ಟೇ ಸರ್.
ಹಿಂದೂ ಮುಸ್ಲಿಂ ಏನಿಲ್ಲ, ನಾವೆಲ್ಲ ಒಂದೇ.
ನಾವೆಲ್ಲ ಒಂದೇ.